Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ ಆಗಿರೋದೆಲ್ಲ ನೆನ್ಸ್ಕೊಂಡು ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ. ಶಂಕರ, ಏನಮ್ಮಿಯವರೇ ಇನ್ನ ಅದನ್ನೇ ಯೋಚನೆ ಮಾಡ್ತಾ ಇದ್ದೀರಲ್ಲ, ಇವಾಗ ಆಗೋದೆಲ್ಲ ಆಗೋಗಿದೆ, ಅದನ್ನ ಹೆಂಗ್ ಸರಿ ಮಾಡೋದಂತ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಗೌರಿ ಅಲ್ಲಿಂದ ಅಡ್ಗೆ ಮನೆಗೆ ಬಂದು ಸುನಂದನ ನೋಡಿ, ಸಾರಿ ಅಕ್ಕ, ಇದೆಲ್ಲ ನನ್ನಿಂದಾನೇ ಆಗಿದ್ದು, ಈ ಮದ್ವೆನ ನಾನು ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ, ಅದು ಲೀಗಲ್ ಕೂಡ ಅಲ್ಲ, ಮೊದಲನೇ ಹೆಂಡತಿ ಬದುಕಿರುವಾಗ್ಲೇನೆ ಎರಡನೇ ಮದ್ವೆ ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಗ್ರೀಷ್ಮ ಬಂದು, ಇನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ, ನಡೀತಾ ಇರೋ ಮದ್ವೆ ಕೂಡ ತಪ್ಪಿಸ್ದೆ, ಇವಾಗ ನಡ್ದಿರೋ ಮದ್ವೆ ಕೂಡ ಹಾಳ್ ಮಾಡ್ಬೇಕಂತ ಅನ್ಕೊಂಡಿದೀಯಾ, ನಿನ್ನನ್ನ ನಾನು ಯಾವತ್ತೂ ಕ್ಷಮಿಸಲ್ಲ, ನಾನು ಈ ಮನೆ ಹಿರಿಸೊಸೆಯಾಗೇ ಇರ್ತೀನಿ, ಇನ್ಮೇಲೆ ನಿನ್ ಜಾಗ ಏನಂತ ನಾನು ನಿನಗೆ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರ್ಟೋಗ್ತಾಳೆ. ಗೌರಿ ತುಂಬಾನೇ ಅಳ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಗ್ರೀಸ್ ಮನೆ ಮನೆಯವ್ರಿಗೆಲ್ಲ ಅಡ್ಗೆ ಮಾಡಿರ್ತಾಳೆ. ಇವತ್ತು ನಮ್ ಗ್ರೀಸ್ ಮನೆಯ ಎಲ್ಲ ಅಡ್ಗೆನೂ ಮಾಡಿರೋದು. ಅವಳ ಪಾಡ್ಗ ಅವಳೆ ಬೇಗ ಎದ್ದು ಯಾರ ಹತ್ರನೂ ಏನು ಎಳಿಸ್ಕೊಳ್ದೇನೆ ಅವಳು ಒಬ್ಳೇ ಈ ಅಡ್ಗೆ ಎಲ್ಲಾನು ಮಾಡವಳೆ. ಈ ಅಕ್ಕ ಅನಿಸ್ಕೊಂಡು ಅವಳಲ್ಲ, ಅವಳನ್ನ ನಾವೇ ಹೋಗಿ ಎಬ್ಬಿಸ್ಬೇಕಾಗಿತ್ತು. ನಮ್ ಗ್ರೀಸ್ ಮನ ನೋಡಿ ಕಲಿಯೋದು ತುಂಬಾನೇ ಇದೆ, ಎಲ್ಲದಕ್ಕೂ ನಿಷ್ಠೆ ಅನ್ನೋದಿರ್ಬೇಕು. ಗ್ರೀಸ್ಮಿ ತಗೊಳವ, ಇದು ನಾನ್ ನಿನಗ್ ಕೊಡ್ತಾ ಇರೋ ಉಡುಗೊರೆ ಅಂತ ಹೇಳಿ ಅವಳ ಕೈಯಲ್ಲಿರೋ ಬಳೆನ ತೆಗ್ದು ಗ್ರೀಷ್ಮಂಗ್ ಕೊಡ್ತಾಳೆ ಪಾರ್ವತಿ. ಈ ಕಡೆ ಗ್ರೀಷ್ಮ ಗೌರಿನ ನೋಡಿ ನಾನೇ ಗೆದ್ದೆ ಅನ್ನೋ ತರ ಬೀಗ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.